ನಮಸ್ತೆ ರೈತ ಬಾಂಧವರೇ, ಇವತ್ತು ನಾವಿದೀವಿ ಕೃಷಿ ಮೇಳ ಮಂಡ್ಯ. ಓರಿ ಏನಿದೆ ಇದರ ಮಾದರಿ ಸಾಗರ್ ಅಂತ. ಇವ್ರ ಪರಿಚಯ ಇವರೇ ಮಾಡ್ಕೋತಾರೆ ಸರ್. ನಿಮ್ ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನಮ್ದು ಉಳ್ಳೇನಹಳ್ಳಿ, ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು, ದುದ್ದ ಹೋಬಳಿ. ಇದು ಭೀಮಾ ಅಂತ ಸರ್. ಇದ್ರೆ ಸರ್, ಇದು ಒಂದೂವರೆ ವರ್ಷದ ಕರ. ಇದು ತಗೋ ಬಂದಾಗ ಇನ್ನೂ ಚಿಕ್ಕದು ಅಣ್ಣ. ಅದ್ರಲ್ಲಿ ಒಂದ ಹಾಲ್ ಕುಡಿ ಕರ, ಒಂದೂವರೆ ವರ್ಷ ಆಗೈತೆ. ತಾಯಿ ಇಲ್ದ ತಬ್ಲಿ ಸರ್ ಇದು. ತಂದಾಗ ಅವ್ರ ಅಮ್ಮ ಅವ್ರು ತೀರೋಗಿದ್ರು. ತೀರೋಗಿದ್ಕೆ ನಾವು ತಗೊಬಂದು ಹಾಲು ಇಕ್ಕೊಂಡ್ ಸಾಕೊಂಡಿರೋದು.
ಈಗ ಎಷ್ಟು ವರ್ಷ ಸರ್ ಇದಕ್ಕೆ ಭೀಮನ್ಗೆ?
ಸರ್, ಒಂದ್ ವರ್ಷದ ಮೇಲೆ ಆರ್ ತಿಂಗಳಾಗೈತೆ.
ಸರ್, ಇಲ್ಲಿ ಮಾರಾಟಕ್ಕೆ ತಂದಿರೋದ ನೀವು?
ಸರ್, ಮಾರಾಟಕ್ಕೆ ಅಂತ ತಂದಿಲ್ಲ, ಇದು ಸೋಕಿಗೆ ಸಾಕಂದ್.
ಸರ್, ಭೀಮಾ ರ್ಯಾಶ್ ಆಗಿದ್ದಾನ?
ಸರ್, ಇದು ಇವಾಗ ಜಾಗ ಇದು ಕ್ರೌಡ್ ಅಲ್ವಾ, ಒಂದ್ ಸ್ವಲ್ಪ ರ್ಯಾಶು. ಮನೇಲ ಬಾರಿ ಸ್ಮೂತ್, ಚಿಕ್ಕ ಮಕ್ಳು ಹಿಡ್ಕಂದ್ರು ಸುಮ್ನೆ ಇರ್ತದೆ.
ಏನೇನು ಅದಕ್ಕೆ ದಿನ ಆಹಾರಗಳೇನು ಕೊಡ್ತೀರಾ?
ಸರ್, ಇದಕ್ಕೆ ರವೆ ಬೂಸ, ಕಡಲೆಕಾಯಿ ಹಿಂಡಿ ಕೊಡ್ತೀವಿ, ಎಲೆ ಬೂಸ, ಒಂದ್ ಸ್ವಲ್ಪ ಜೋಳದ ನುಚ್ಚು ಹೊಡಿತೀವಿ ಅಷ್ಟೇ ಸರ್. ಮೇವು ಒಣಲು, ಒಣದ ಅಷ್ಟೇ, ಮೇವು ಹಾಕಲ್ಲ.
ಸಂಪರಿಚಯ.
ನಮ್ಮ ಹೆಸರು ಬಂದು ಬಾಪು ಅಂತ, ಅವನ್ ನನ್ನ ಫ್ರೆಂಡ್ ಸಾಗರ. ಇದು ಒಂದು ಸಣ್ಣ ಕರುನಲ್ಲಿ ನಾವು ತಂದು ಸಾಕಿದ್ದು. ಇವಾಗ ನೋಡ್ತಾ ಇದ್ದೀರಲ್ಲ, ಹಿಂಗೆ ಬೆಳೆದು ದೊಡ್ಡದಾಗಿದೆ. ಅಂದ್ರೆ ಇವಾಗ ಇದಕ್ಕೆ ಏಜ್ ಬಂದು ಒಂದ್ ವರ್ಷದ ಮೇಲೆ ಹದ್ನಾಲ್ಕು ತಿಂಗಳು. ಆ ಏನು ಫುಲ್ ಸಾಧುವಾಗಿರ್ತದೆ, ಒಳ್ಳೆ ಓರಿ ಅಂತ ಹೇಳ್ಬೋದು. ಹೇಳ್ಬೇಕು ಅಂದ್ರೆ ಇದು ಸಣ್ಣ ಕರು, ಆ ಹಾಲ್ ಕುಡಿಯೋ ಕರು ತಂದು ಸಾಕಿದ್ದು ನಾವು. ಇವಾಗ ಅದಕ್ಕೆ ಒಣಲ್ಲು ಮತ್ತೆ ಆಹಾರ ಅಂದ್ರೆ ಅದೇ ಒಣಲ್ಲು, ರವೆ ಹಿಂಡಿ, ಹಿಂಡಿ, ಹಾಲು, ಇನ್ನ ಸಣ್ಣ ಪುಟ್ಟ ಮೊಟ್ಟೆ ಎಲ್ಲ ಕೊಡ್ತೀವಿ. ಹೇಳ್ಬೇಕು ಅಂದ್ರೆ ಇನ್ನ ನಾವು ಒಂದ್ ಲೆವೆಲ್ ತಗೊಂಡೋಗ್ಬೇಕು ಅಂತ ಸಾಕ್ತಾ ಇದೀವಿ. ಇನ್ನ ಇದಕ್ಕೆ ರೇಸ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಕರು ಸಾಕಿದ್ದು ನಾವು. ಇವಾಗ ಇದು ಬ್ಲಡ್ ಏನೋ ಚೆನ್ನಾಗೈತೆ ಅಂತ ಎಲ್ಲ ಹೇಳಿದ್ರಿಂದ ಈಗ ನಾವು ಇದನ್ನ ಆ ಬೀಜದ ಹೋರಿ ಮಾಡ್ಬೇಕು ಅಂತ ಅನ್ಬಿಟ್ಟು ಸಾಕ್ತಾ ಇದೀವಿ. ಇದು ಇಲ್ಲೇ ಇದು ಬಂದು ಉಳ್ಳೇನಹಳ್ಳಿ ಹೋರಿ. ಹಾ, ಕೃಷಿ ಮೇಳಕ್ಕೆ ಇದೇ ಮೊದಲನೇ ವರ್ಷ ಇಟ್ಟಿರೋದು. ಮತ್ತೆ ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ವರ್ಷ ವರ್ಷ ಏನ ಮಾರ್ಬೇಕು ಅಂತ ಅನ್ನೋದೇನಿಲ್ಲ, ಚೆನ್ನಾಗಿ ಒಂದು ಬೆಳವಣಿಗೆಯಾಗಿ ಇನ್ನ ಮುಂದೆ ಬೆಳೀಲಿ ಅಂತ ಹೇಳ್ತೀನಿ ಸರ್, ಅಷ್ಟೇ.
ನೀವು ಕಾರ್ಯಕ್ರಮ ಕೊಟ್ಟಿದ್ಕೆ ಮತ್ತೆ ಈ ಭೀಮನ ಬಗ್ಗೆ ನಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ಕೆ ನಿಮಗೂ ಮತ್ತು ಸಾಗರ್ ನಿಮಗೂ ತುಂಬ ಹೃದಯದ ಧನ್ಯವಾದಗಳು. Thank you sir, thank you sir.
Thank you sir, ಧನ್ಯವಾದಗಳು.